ಹಾರಗಳಲ್ಲಿ
ಭಕ್ತಿ ಎಂತದಯ್ಯ, ಶ್ರೀಯಾಳ ಮಾಡಿದ ಅಂತದಯ್ಯ.
ಹಾ ಹಾ.
ಭಕ್ತಿ ಎಂತದಯ್ಯ, ದಾಸಯ್ಯ ಮಾಡಿದ ಅಂತದಯ್ಯ.
ಹೌದು ಹೌದು.
ಭಕ್ತಿ ಎಂತದಯ್ಯ, ನೀ ಬಾಣನ ಬಾಗಿಲ ಕೈದಂತದಯ್ಯ.
ಹೌದು ಹೌದು.
ಜಗತ್ತದಾಗ ಭಕ್ತಿ ಅನ್ನೋದು ಬಹಳ ದೊಡ್ಡದದ.
ಹೌದು.
ವಿಷ್ಣು ಪರಮಾತ್ಮನ ವೈಕುಂಠಕ್ಕ ದ್ವಾರಪಾಲಕರಿದ್ರು ಇಬ್ರು. ಯಾರು? ಒಬ್ಬ ಜಯ, ಶ್ರಾಪ ಕೊಡ್ತಾನ.
ಏನತ್ತ?
ನೀವು ಭೂಮಿ ತಲೆ ಮ್ಯಾಗ ನನ್ನ ಅತಿ ವೈರಿ ವೈರಿ ವೈರಿಯಾಗಿ ಕಾಡಿ ಮೂರು ಜನ್ಮ ತಾಳಿ ಮತ್ತೆ ಬರ್ತೀರೋ, ಏನೋ ನನ್ನ ಭಕ್ತರಾಗಿ ಆರು ಜನ್ಮ ತಾಳ್ತೀರೋ?
ಹೌದು ಹೌದು. ಏನತ್ತಾರ ಆಗಿವರು?
ಆರು ಜನ್ಮ ಬ್ಯಾಡ ನಮಗಂದರು ಅವ್ರು.
ಹೌದು ಹೌದು. ಎಸ್ ಬೇಡದ್ರು.
ನಿನಗ ವೈರಿ ವೈರಿ ವೈರಿಯಾಗಿ ಕಾಡ್ತೀವಿ ಖರೆ, ನಮ್ಮ ಮೂರೇ ಜನ್ಮದಾಗ ಮುಕ್ತ ಮಾಡಿ ನಿನ್ನ ದ್ವಾರಪಾಲಿಕೆಗೆ ಇಲ್ಲೇ ತಂದು ಹಚ್ಚಂದ್ರು.
ಹೌದು ಹೌದು.
ಯಾಕಾಗಲ್ಲಂದ್ರು? ಅವರೇ ಯಾರಾಗಿ ಹುಟ್ಟಿ ಬಂದ್ರು?
ಯಾರಾದರೂ?
ಹಿರಣ್ಯ ಕಶ್ಯಪ, ಹಿರಣ್ಯಾಕ್ಷ.
ಹೌದು.
ಹಿರಣ್ಯ ಕಶ್ಯಪ ದೈತ್ಯ ಇಂಥವಿದ್ದ. ಅವನ ಹೆಂಡತಿ ಹೆಸರ ಕಯಾದು, ಪತಿವ್ರತ ಇದ್ದಳು ಈಕಿ.
ಹೌದು ಹೌದು.
ಯಾರಿದ್ದಳು?
ಪತಿವ್ರತ.
ಇಲ್ಲೇ ವಿಷಯ ಮುರಿದ, ಅದಕ್ಕೆ ಹೇಳಗತ್ತಿದ ತರಕ ಮಾಡಿ ನಿಮಗ.
ಹೌದು ಹೌದು.
ಅವಳ ಹೊಟ್ಟೆಲಿ ಪ್ರಹ್ಲಾದ, ಭಕ್ತ ಪ್ರಹ್ಲಾದ ಆಗಿ ಮಗ ಹುಟ್ಟಿ ಬಂದ.
ಹೌದು ಹೌದು.
ಕುಂತರು ನಾರಾಯಣ, ನಿಂತರು ನಾರಾಯಣ, ನಾರಾಯಣ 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 ನಾಮ ನುಡಿತಿದ್ದ.
ಹಗಲಿರುಳು ನಾರಾಯಣನ ನಾಮ.
ಹಲ್ಲ ಕಡ್ಕಡ್ದು ಕೈಯಾಗ ಗದ ಹಿಡಿದು ಹಿಡಿದು ಮಗನಿಗೆ ಕಣ್ಣು ಕೆಂಪು ಮಾಡಿ ಬೈತಿದ್ದ ಯಾರು? ತಂದೆ ಇದ್ದಂತ ಹಿರಣ್ಯಕಶ್ಯಪ.
ಹೌದು ಹೌದು.
ಏ ಮಗನ, ನಿನಗ ಹುಟ್ಟಿಸಿದವ ನಾ ಇದ್ದೋ, ಜಗತ್ತಿನಾಗ ನಾನೇ ದೊಡ್ಡವಿದ್ದ, ಎಲ್ಲಿ ನಾರಾಯಣ?
ಹಾ ಹಾ. ನನ್ನ ಹೆಸರು ತವ.
ಅಂದ, ನನಗ ನೀವು ಹುಟ್ಟಿಸಿರ್ಬೇಕರೆ, ನಿನಗ ಅವ ಹುಟ್ಟಿಸ್ಯಾನಂದವ.
ಹೌದು ಹೌದು. ಅವ ದೊಡ್ಡವನು ಅಂದವ.
ನಿನ್ನೊಳಗೂ ಅವನೇನ, ನನ್ನೊಳಗೂ ಅವನೇನ.
ಹೌದು.
ನನಗೆ ದೊಡ್ಡವ, ಹ್ಞೂ, ನಿನಗೆ ದೊಡ್ಡವ.
ಹೌದು.
ಹೊಳ್ಳಿ ಏನ್ ಮಾಡಿದ್ರು? ಮದ ತುಂಬದ ಆನಿ ಕಾಲಿನೊಳಗ ಮಗನಿಗೆ ಒಗದ.
ಹೌದು.
ಸುಡು ಸುಡು ಎಣ್ಣಿ ಕಡಾಯದೊಳಗ ಮಗನಿಗೆ ಒಗದ.
ಹೌದು.
ದೊಡ್ಡದ ಬೆಟ್ಟ ಗುಡ್ಡದ ಮ್ಯಾಗಿನ ಮಗನಿಗೆ ಒಗದ. ಖರೆ ನಾರಾಯಣನ ನಾಮದ ಬಲದಿಂದ ಅವನಿಗೆ ಒಂದು ಕೂದಲು ಕೊಂಕಾಗಲಿಲ್ಲ.
ಹೌದು ಹೌದು.
ಹೆಂಡತಿದ್ದಂತ ಪತಿವ್ರತ ಗಂಡನ ಆಜ್ಞೆದಾಗ ನಡೆಯಾಕಿದ್ರು ಕಯಾದು.
ಹೌದು.
ಹೇಳ್ತಾನ, ನಿನ್ನ ಮಗ ಬೇಕೋ ಏನ ನಾ ಬೇಕತೆ ಕೇಳದ.
ಹೌದು, ಏನು ತಳಾಗ ಕೈಯಾದು?
ಯಾಕ್ರಿ ಇದ್ಯಾಕ ಪ್ರಶ್ನೆ ಅದ?
ಹೌದು.
ನಾ ಬೇಕಂದ್ರೆ ನಂದೊಂದು ಮಾತು ಕೇಳೋ ಪತಿವ್ರತ ಧರ್ಮ ಇತ್ತಂದ್ರ ಏನು ಸುಡು ಸುಡು ಹಾಲಿನೊಳಗೆ ಇಸ ಹಾಕಿ ಮಗನಿಗೆ ಕುಡಿಸಂದ.
ಹೌದು. ಹೌದು ಹೌದು.
ಪತಿವ್ರತ ಹೆಣ್ಮಗಳು ಗಂಡನ ಆಜ್ಞೆ ಕೇಳಿ ಕೈಯಾದವು ಮಗನಿಗೆ ಹಾಲಿನ ಇಸ ಹಾಕಿ ಕೊಟ್ಟಳು ಖರೆ.
ಹೌದು ಹೌದು.
ಕೆಲಸ ಐತೆ ಅಲ್ಲಿ.
ಪ್ರಹ್ಲಾದ
ಪ್ರಹ್ಲಾದ ಹಾಲು ಕುಡಿದ ನಾರಾಯಣ ನಾರಾಯಣ ಅಂತೇಳಿ ಇಸ ಹೋಗಿ ಅಮೃತ ಇತ್ತು.
ಅಮೃತ ಇತ್ತು.
ಮತ್ತು ನಿನ್ನಲ್ಲಿ ಪತಿವ್ರತ ಧರ್ಮ ಇತ್ತಲ್ಲ, ಇಸ ಕುಡಿಸಿದೆ ಅಂದ್ರೆ ಮಗ ಸೈಬೇಕಾಗಿತ್ತ, ಹುಚ್ಚಿ ಯಾಕೆ ಸೈಲಿಲ್ಲ?
ಹೌದು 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 ಹೌದು.
ಹೌದಿಲ್ಲ?
ಹೌದು.
ಯಾವ ರೀತಿಯಿಂದ ಹಿರಣ್ಯಕಶ್ಯಪ ದೈತ್ಯ ಕೇಳ್ತಾನ, ನಿನ್ನ ನಾರಾಯಣ ಎಲ್ಲೇನ ಅಂದಾಗ ಒಳಗೂ ಹಣ ಹೊರಗೂ ಹಣ, ಮ್ಯಾಗೂ ಹಣ ತೆಳಗೂ ಹಣ, ನಿನ್ನೊಳಗ ಅದಾನ ನನ್ನೊಳಗ.
ಹೌದು. ಹೌದು ಹೌದು. ಏನತ್ತಾನ ಹಿರಣ್ಯಕಶ್ಯಪ?
ಈ ಕೊಮನಾಗ ಅದಾನೇನು? ಹಾ, ಇಲ್ಲಿ ಅದಾನ.
ಹೌದು.
ಗದಾ ತಗೊಂಡ ಆ ಕಂಬಿನೊಳಗ ಹಿಂಗ ಗದದ ಕಂಬಿ ಹೊಡಿತಿದ್ದ, ಕಂಬಿನೊಳಗಿನ ಶೀಳಿ ಎಂತವರ ಬಂದ್ರೆ ಬೇಡ್ಕೊಂಡಿದ್ದವ.
ಎಂತದ್ ಬೇಡ್ಕೊಂಡಿದ?
ಮಾನವರಿಂದ ಸಾವಾಗಿರಬಾರ್ದು, ಪ್ರಾಣಿದಿಂದ ಸಾವಾಗಿರಬಾರ್ದು, ಸೂರ್ಯ ಹೊಂಡುವಾಗ ಸಾವಾಗಿರಬಾರ್ದು, ಸೂರ್ಯ ಮುಳುಗುವಾಗ ಸಾವಾಗಿರಬಾರ್ದು, ಮನಿ ಒಳಗಿದ್ದಾಗ ಸಾವ ಬಂದಿರಬಾರ್ದು, ಮನಿ ಹೊರಗಿದ್ದಾಗ ಸಾವ ಬಂದಿರಬಾರ್ದು.
ಹೌದು ಹೌದು. ಹೌದು ಹೌದು.
ಯಾವ ಶಾಸ್ತ್ರ ನಡಿಬೇಡ.
ಈ ಸೊಕ್ಕಿನಿಂದ ಅವ ಇಟ್ಟು ಕಾಡ್ತಿದ್ದ ನೋಡ್ರಿ.
ಹೌದು.
ಅವಾಗ ಯಾನ ಕಂಬಿಗೆ ಹೊಡೆದ, ಮ್ಯಾಗ ಸಿಂಹದ ಮುಖ, ತೆಳಗ ಮಾನವನ ದೇಹ, ಇದು ನರ, ಮ್ಯಾಗಿಂದ ಸಿಂಹ, ನರಸಿಂಹ ರೂಪ ತೊಟ್ಟ.
ಹೌದು. ಹೌದು. ಹೌದು ಹೌದು.
ಹೌದಿಲ್ರಿ?
ಹೌದು.
ಯಾವ ಶಸ್ತ್ರದಿಂದ ಮರಣ ಬಂದಿರಬಾರ್ದು ಅಂದಾಗ ಉಗುರ ನೋಡ್ರಿ, ಮನಿ ಒಳಗೂ ಬೇಡ ಮನಿ ಹೊರಗೂ ಬೇಡ, ಹೊಸ್ತಿರದಾಗ ಆ ಹಿರಣ್ಯಕಶ್ಯಪಗ ತೊಡಿ ಮ್ಯಾಗ ತಗೊಂಡ ಸೂರ್ಯ ಈ ಕಡೆ ಮುಳುಗುತ್ತಿತ್ತು, ಈ ಕಡೆ ಅರ್ಧ ಹೊರಗಿದ್ದ ಅರ್ಧ ಒಳಗಿದ್ದ. ಆ ತನ್ನ ಉಗುರಿನಿಂದ ಹಿರಣ್ಯಕಶ್ಯಪನ ಹೊಟ್ಟೆ ಹರಿದು ಪ್ರಾಣ ತಗೊಂಡ ಬಿಟ್ಟ ಬಂಧುಗಳೇ.
ಹೌದು ಹೌದು.
ಅದರಿಂದ ಭಕ್ತಿಯಿಂದ ಇಲ್ಲಿ ಕೇಳುವುದದ, ಪ್ರಹ್ಲಾದನ ತಾಯಿ ಇದ್ದಂತ ಕೈಯಾದು ಪತಿವ್ರತ ಇದ್ದಳು.
ಹೌದು. ಏನು ಕೇಳುದು? ಹೌದು.
ಅಕ್ಕಿನ ಕೆಲಸ ಆಗ್ಬೇಕಾಗಿತ್ತು, ಇಸ ಹಾಕಿದ್ರೆ ಮಗ ಸೈಬೇಕಾಗಿತ್ತು. ಮಗ ಸತ್ತಿಲ್ಲ ಅಂದ್ರೆ ನಿನ್ನಲ್ಲಿ ಎಲ್ಲಿದು ಪತಿವ್ರತ ತಾಕತ್ತುಳಿತು ಹೇಳ್ರಿ.
ಹೌದು ಹೌದು ಹೌದು. ಹೌದು. ಹರಿಹರಗಳಲ್ಲಿ ಭೇದ ಮಾಡಿದನು ಭಕ್ತಗ ಹಿರಣ ಕಸಿ. ತುಂಬಿದ ಮನೆಯಂದು ಕಂಬಿನ ಒಳಗಿಂದು ಬಂದನಪ್ಪನಾರ್ಸಿ. ತುಂಬಿದ ಮನೆಯಂದು ಕಂಬಿನ ಒಳಗಿಂದು ಬಂದನಪ್ಪನಾರ್ಸಿ.
ನರಸಿಂಹನ ಅವತಾರ ನೋಡಿ ಹಿರಣ್ಯ ಕಶ್ಯಪಂದು ತಪ್ಪಿ ಹೋಯಿತು ಅವನ ದಸಿ. ಒಳಗೊಂದು ಹೊರಗೊಂದು ಕಾಲಿಟ್ಟ ಸೀಳು ಒಗದ ಸತ್ತೋಯ್ತು ಭಿಕ್ಕನಾಸಿ. ಒಳಗೊಂದು ಹೊರಗೊಂದು ಕಾಲಿಟ್ಟ ಸೀಳು ಒಗದ ಸತ್ತೋಯ್ತು ಭಿಕ್ಕನಾಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕೆ ಸಾಕ್ಷಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ ಪಾಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ ಪಾಸಿ.
ಇಂದ್ರ ಚಂದ್ರ ಕುಡಿ ಚಲ್ಲಟ ನಡೆಸ್ಯಾರೋ, ಐಲ ದೇವಿಗೆ ಹಾಕ್ಯಾರೋ ಫಸಿ.
ಭೂಮಿ ತಲೆ ಮ್ಯಾಗ ಪತಿವ್ರತ್ಯಾರ ಗಣತಿಯದೊಳಗ ಗೌತಮ ಋಷಿ ಹೆಂಡತಿ ಅಹಿಲ್ಯಾನ ಹೆಸರದ ಬಂಧುಗಳೇ.
ಹೌದು ಹೌದು.
ಖರೆ ನಂದಿಲ್ಲಿ ವಾದದ.
ಹೌದು, ಏನದ ವಾದ?
ಅಹಿಲ್ಯಾಗ ಪತಿವ್ರತ ಅನ್ಬೇಕೋ ಏನ ಅನಬಾರ್ದು ಅನ್ನೋದು ಸುಮ್ಮನೆ ನಿಮಗೆ ಕಿವಿಗೆ ತಂದು ಬಿಡುತ್ತ.
ಹೌದು ಹೌದು.
ನೆನಪಿಗೆ ಬರ್ಬೇಕಿದ ವಿಷಯ.
ಹೌದು, ಹ್ಯಾಂಗ ಬರ್ಬೇಕು ನೆನಪಿಗೆ?
ಚಂದ್ರ ಇಂದ್ರ ಅಮರಾವತಿ ಪಟ್ಟಣದೊಳಗೆ ರಾಜ ಆಗಿ ಹೋದ ಇಂದ್ರ ಲೋಕದಾಗ ಇಂದ್ರ ಇಂದ್ರನ ರೂಪ ಚೆಲುವಿಕೆ ಇತ್ತು.
ಏನ್ ಮಾಡಿದ್ರು? ಹಾ ಹಾ.
ರಂಬೆ, ಉರ್ವಶಿ, ತಿಲೋತ್ತಮ, ಊರ್ಮಿಳ ಇವ್ರ್ಯಾರ ಅಪ್ಸರಗಳದಾರ ಮೇನಕ ಅಂತ ಹೇಳಿ.
ಹೌದು.
ಇವರೆಲ್ಲ ಇಂದ್ರನ ಸಖೇರಿಗಳು. ಇಂದ್ರ ಇವರಿಗೆಲ್ಲ ಇಟ್ಟುಕೊಂಡವ ಇದ್ದ.
ಹೌದು ಹೌದು.
ಇವತ್ತು ಕುಲ್ಲಾನಿ ಮಾತಾಡೋನು.
ಹೌದು.
ಇವರಿಗೆಲ್ಲ ಇಟ್ಟುಕೊಂಡನ ಯಾರು?
ಇಂದ್ರ.
ಇಂದ್ರ.
ಹೌದು.
ಇವರು ಒಬ್ಬರಿಗಿಂತ ಒಬ್ಬರು ಮಿಗಿಲಾದ ಚೆಲುವೇರಿದ್ರು.
ಹೌದು.
ಆದರೂ ಕೂಡ ಇವಳಕ್ಕಿಂತ ಮಿಗಿಲಾದ ಚೆಲುವಿಕೆ ಭಗವಂತ ಯಾರಿಗೆ ಕೊಟ್ಟಿದ್ದ? ಗೌತಮ ಋಷಿ ಹೆಂಡತಿ ಅಹಿಲ್ಯಾಗ ಕೊಟ್ಟಿದ್ದ.
ಹೌದು ಹೌದು.
ಅಹಿಲ್ಯಾನ ರೂಪ ಚೆಲುವಿಕೆಗೆ ಒಂದು ದಿನ ಕಿರ್ಲಿ ಅಹಿಲ್ಯಾನ ಮನ್ಸಕ್ಕೆ ಹೋಗಿ ರತಿ ಸುಖ ತಗೋಬೇಕಂತೇಳಿ ಇಂದ್ರನಲ್ಲಿ ಕಾಮಭಾವ ಬತ್ತು.
ಹೌದು ಹೌದು.
ಚಂದ್ರಗ ಗೆಳತನ ಮಾಡ್ತಾನೆ ಇಂದ್ರ.
ಹೌದು.
ಕೋಳಿಯಾಗಿ ಕೂಗು, ಗೌತಮನ ರೂಪ ತೊಟ್ಟು ನಾ ಹೋಗುತ್ತಂದ.
ಹೌದು ಹೌದು.
ಚಂದ್ರ ಕೋಳಿಯಾಗಿ ನೆಸ್ಕಿನ ನಾಲ್ಕಕ್ಕಿಂತ ಮುಂಚಿತವಾಗಿ ಕೂಗದ. ಗೌತಮ ಯಾವಾಗ ಕೋಳಿ ಕೂಗುತ್ತದ ಹೊಳಿ ಜಳಕಕ್ಕೆ ಹೋಗ್ತಿದ್ದ, ಅವನ ನಿಯಮಿತ ಪಂತಿತ್ತದು.
ಹೌದು ಹೌದು.
ಚಂದ್ರ ಕೋಳಿಯಾಗಿ ಕೂಗದ, ಇವ ಮನ್ಯಾಗ ತಳ ಬಿಟ್ಟ. ಯಾರು? ಅಹಿಲ್ಯಾನ ಗಂಡ ಇದ್ದಂತ ಪತಿವ್ರತ ಹೆಣ್ಮಗಳಿದ್ದಳೀಕಿ.
ಗೌತಮ ಋಷಿ. ಹೌದು ಹೌದು.
ಇಂದ್ರ ಗೌತಮನ ರೂಪ ತೊಟ್ಟು ಹೋಗಿ ಅಹಿಲ್ಯಾನ ಮಂಚದ ಮ್ಯಾಗ ರತಿ ಸುಖ ತಗೊಂಡ.
ಹೌದು.
ಅಹಿಲ್ಯಾಗ ಕೂಡದ.
ಹೌದು.
ಗೌತಮ ಯಾನ ಖರೆ ಗಂಡಿದ್ದು ನೋಡ್ರಿ.
ಹೌದು.
ಬಂದು ನೋಡುತ್ತನ ತನ್ನದೇ ಒಂದು ರೂಪ ತೊಟ್ಟು ಇಂದ್ರ ಯಾರು ಮಾಡ್ಯಾನ? ತನ್ನ ಹೆಂಡತಿಗೆ ಭೋಗ ಕೊಟ್ಟಾನ.
ಹೌದು.
ಚಂದ್ರಗ ಕಲಂಕ ಆಗಲಿ ಶ್ರಾಪ ಕೊಟ್ಟ, ಯಾಕೆ ಸುಳ್ಳ ಕೋಳೆಯಾಗಿ ಕೂಗಿದೆ ಅಂತೇಳಿ.
ಹೌದು.
ಇಂದ್ರಗ ಮೈಯೆಲ್ಲ ಯವನಿ ಆಗಲಿ ಶ್ರಾಪ ಕೊಟ್ಟ.
ಹೌದು.
ಅಹಿಲ್ಯಾಗ ಕಲ್ಲಾಗಿ ಬೀಳತ್ತೇಳಿ ಗೌತಮ ಋಷಿ ಶ್ರಾಪ ಕೊಟ್ಟ.
ಹೌದು.
ಇದು ವಿಷಯ ಇಲ್ಲೇ ಇರ್ಲಿ.
ಇರ್ಲಿ.
ನಿಮಗ ನೆನಪಿಗೆ ತರುವ ಮಾತೇನು?
ಏನ್ರಿಪ್ಪ ಅದು?
ಪತಿವ್ರತೆಯರ ಗಣತಿಯದೊಳಗ ಅಹಿಲ್ಯಾನ ಹೆಸರದ.
ಹೌದು.
ಮತ್ತ ಇಂದ್ರ ಗೌತಮನ ರೂಪ ತೊಟ್ಟು ಬಂದಾನ. ಅಹಿಲ್ಯ ಮನಸ್ಸೊತ್ತ ಇಂದ್ರನ ಜೊತೆ ಭೋಗ ಕೊಡ್ತಾಳಂದ್ರ ಆ ಇಂದ್ರ ರೂಪ ತೊಟ್ಟು ಬದಲು ಮಾಡ್ಕೊಂಡು ಬಂದುದು ಪತಿವ್ರತ ಧರ್ಮದಿಂದ ಕೂಲ್ ಹಿಡಿಬೇಕಾಗಿತ್ತು. ಯಾಕ ಕೂಲ್ ಹಿಡಿದಿಲ್ಲ? ಈಕಿಗೆ ಪತಿವ್ರತ ಅನ್ನಬೇಕು ಏನ್ ಅನ್ನಬಾರದು?
ಹೌದು ಹೌದು.
ವಿಚಾರ ಮಾಡ್ರಿ ದೈವದವ್ರು, ಇದು ನಾ ಕೇಳಂಗಿಲ್ಲ, ನೀವೇ ತಿಳ್ಕೋದಿದು.
ಹೌದು ಹೌದು.
ಭೋಗ ಕೊಟ್ಟಾನೋ ಇಲ್ಲ?
ಹೌದು. ಶಲ್ಲು.
ಭೋಗ ಕೊಟ್ಟಾನೆ ನಿಲ್ಲತಿ.
ಏ ಕೊಟ್ಟನ್ರಿಪ್ಪ.
ಅದಕ್ಕೆ ಈಕೆಗೆ ಪತಿವ್ರತ ಅತ್ತಾರೋ ಏನ ಇಲ್ಲೋ?
ಹೌದು. ಹೌದು.
ಅದಕ್ಕೆ ಮುಂದಿನ ಸಂಧಿಗೆಲ್ಲ ನಾ ಎಟ್ಟೆಟ್ಟು ಕೇಳಿದ್ರು ನೋಡು.
ಹೌದು ಹೌದು.
ನಾ ಏನೇನ ಕೇಳಿದ ಎಲ್ಲ ವಿಷಯ ಬಿಡುಗಡೆ ಆಗಿರ್ಬೇಕು.
ಹೌದು ಹೌದು.
ನಾ 3 ತಾಸು ಹೋಗ್ರಿ ನಿಮ್ಮ ಮಾತ ದೈವದವ್ರು ಅವ್ರಿಗೆ ಯಾರು ಮಾತಾಡಬೇಡ ಅನ್ಬೇಡ್ರಿ.
ಹೌದು ಹೌದು.
ಖರೆ ನಾ ಏನೇನು ವಿಷಯ ಎಲ್ಲ ನೋಟ್ ಮಾಡಿ ತಗೊಂಡು ಬರ್ರಿ, ಟೇಜಿಗೆ ಮಾತಾಡ್ರಿ.
ಹೌದು.
ಟೇಜಿಗೆ ಮತ್ತೆ ಬುಕ್ ತಂದಿರಿ.
ಹೌದು ಹೌದು.
ಹೇಳ್ದವ ಮಾಸ್ತರ.
ಏನತ್ತ?
4 ವೇದ, 6 ಶಾಸ್ತ್ರ, ಪುರಾಣ, ಉಪನಿಷತ್ತು, ರಾಮಾಯಣ, ಮಹಾಭಾರತ ಅಳೆದುಕೊಂಡು ಕುಡದಂತ ಅಳಗಿ ಪಿಂಟು ಮಾಸ್ತರ.
ಹೌದು ಹೌದು.
ಓ ಮಾಸ್ತರ, ಅದು ಪಂಪ್ ಇರ್ಲಿ.
ಪಂಪ್ ಎಲ್ಲಿ ತಂದ್ರಿ ಇದು? ಹೌದು.
ಯಾರು ಹೇಳಿದ್ರು ನಿಮಗ?
4 ಶಾಸ್ತ್ರ, 6 ಶಾಸ್ತ್ರ, 4 ವೇದ, 18 ಪುರಾಣ ಹ್ಯಾಂಗಿರ್ತಾವ ಅನ್ನೋದು ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಹೌದು ಹೌದು.
ನಿಮ್ಮಟ್ಟು ಬೆಳಗಾವಿ ನಾಡಿನ ಕಲಾವಿದರಟ್ಟು ಬಲ್ಲವರು ನಾವು ಇಲ್ಲ.
ಹೌದು ಹೌದು.
ನೇರವಾಗಿ ಹೇಳ್ಬೇಕಂದ್ರೆ ನಾ ಎಟ್ಟಿದ್ದ ಅಟ್ಟೇದ, ನನ್ನ ಬಳಿ 3 ಮಣ್ಣು
ಇಲ್ಲ.
ಹೌದು ಹೌದು, ಬ್ಯಾಡತ್ತದದು.
ಇದು ಒಕ್ಕಾಡ್ತೀರ ನೋಡ್ರಿ ಕಡೆ. ಅದಕ್ಕ ನನ್ನ ಬಳಿ ನೀವು ಯಾರು ಅನ್ಕೊಂಡ್ರಿ ನೋಡು, ಅಟ್ ಬಂದ್ ಮಾಡು ಬಿಚಾರ, ಪುಸ್ ಪುಸ್ ಮಾಡ್ಕೊಂಡು ಕುಂಡಿರ್ತಿಲ್ಲ ಹಾಡ ಮಾತಾಡಳಿಗೆ. ಕೇಳಿ ಬಂಧುಗಳೇ,
ಹಾ ಹಾ.
ಇವರು ಯಾರು ಅನ್ಕೊಂಡಾರ ನೋಡು, ಅಟ್ಟು ಶಾಣೆ ನಾ ಇಲ್ಲ, ಸತ್ಯವಾಗ್ಲೂ ಹೇಳ್ತ.
ಹೌದು ಹೌದು.
ನನ್ನ ಬಳಿ ಮೂರಾದಿ ಮಣ್ಣು ಕೂಡ ಇಲ್ಲ.
ಇಲ್ಲ.
ಹೌದು ಹೌದು.
ಮಾಸ್ತರ್ನ ಯಾರು ಗಿಡ ಏರ್ಸಿದ್ರು ನೋಡು, ಇದು ಆ ಕಡೆ ಬೆಳಗಾವದಾಗ ಆ ಕಡೆ ಕಲಾವಿದರಿಗೆ ಏರ್ಸ, ನನ್ನ ಕಡೆ ಬೇಡ ನಿಂದು.
ಹೌದು. ಮೂರಾದ ಮಣ್ಣು ಇಲ್ಲ, ಬಂದ್ರೆ ಬಿಡುದ್ರು ಇಲ್ಲ.
ಅದು ಹೇಳೋದು ಬೇಡ,
ಹೌದು.
ಅದು ಹೇಳುದಿಲ್ಲ.
ಅದು ಹೇಳೋದಿಲ್ಲ.
ಹೌದು.
ಯಾಕಂದ್ರೆ ಈ ಊರ ಗೊತ್ತಾಗಿದೆ ಹಿಂದೆ ಸುಮಿತ್ರಾಬಾಯಿ ಸಂಘಟನೆ ನಂದು ಹೆಂಗ ಆಗ್ಯದ ಅನ್ನೋದು.
ಹೌದು.
ಅದಕ್ಕೆ ಬದಲೇ ನಮ್ಮ ಲಕ್ಕಪ್ಪ ಕಾಕ ಅಂದಾರ, ಮಾಸ್ತರ ಟೇಜಿಗೆ ಹೋದ ವರ್ಷ ಬಂದಂಗೆ ಈ ವರ್ಷ ಬುಕ್ ಬರಬಾರದು, ಕರಾರ ಅಂತೇಳಿ.
ಹೌದು.
ಯಾಕಂದ್ರೆ ನಿಮ್ಮ ಅತ್ತಿಗೆ ಆಜ್ಞೆ ಪಟ್ಟು ನಾವು ನನ್ನ ಜನ್ಮದಾಗ ಇದೇ ಊರಾಗ ಇಲ್ಲೇ ಪ್ರಮಾಣ ಮಾಡಿದ ಟೇಜಿಗೆ ಎಲ್ಲಿ ಬುಕ್ ಒಯ್ಯಲ್ಲ ಅಂತೇಳಿ. ಇನ್ನೂ ತನಕ ಯಾವ ಟೇಜಿಗೆ ಬುಕ್ ಒಯ್ದಿಲ್ಲ. 2 ವರ್ಷ ಐತ ಬಂದವಳೆ ಸಭದ ಕೈ ಎತ್ತಿ ಹೇಳ್ತಾ ಬಂದವಳೆ.
ಹೌದು ಹೌದು ಹೌದು.
ಅದಕ್ಕೆ ಯಾವ ರೀತಿಯಿಂದ ನನ್ನ ಗುರುನಾಥನ ಸೇವಾ.
ಇಂದ್ರ ಚಂದ್ರ ಕೂಡಿ ಚಲ್ಲಟ ನಡೆಸ.